ಸ್ನೇಹಿತರೆ, ನಾವಿವಾಗ ಕುಮಾರರಾಮರ ಇಲ್ಲಿ ದೇವಸ್ಥಾನ ಐತಿ. ಸೊ ಅದ್ರ ಬಗ್ಗೆ ಕೇಳೋಣ ಬನ್ನಿ. ಸ್ನೇಹಿತರೆ, ನಾವಿವಾಗ ಚೆನ್ನಿಗರಾಮ ದೇವಸ್ಥಾನದಾಗ ಅದೀವಿ. ಸೊ ಇದ್ರ ಬಗ್ಗೆ ಮಾಹಿತಿ ಕೊಡಕ ನಮ್ ಜೊತೆ ಇದ್ದಾರೆ ರಾಜೇಶ್ ನಾಯಕ್ ಸರ್ ಅವರು.
Gandugali kumara rama ತಮ್ಮ ಈತ ಚೆನ್ನಿಗರಾಮ ಅಂತೇಳಿ. ಕುಮಾರರಾಮನಿಗೆ ಒಂದು ಆಪತ್ತು ಬರ್ತೈತಿ. ಮಲತಾಯಿ ಒಂದು ಅಪವಾದ ವರ್ಷ ಕುಮಾರರಾಮನ ಬಗ್ಗೆ.
ರತ್ನಾಜಿ ಅಂತ.
ರತ್ನಾಜಿ ಅಂತೇಳಿ ಕಂಪಿಲರಾಯನ ಮುದ್ದಿನ ರಾಣಿ ರತ್ನಾಜಿ ಅಂತೇಳಿ. ಆ ಅಪವಾದ ವರ್ಷದಾಗ ಕಂಪಿಲರಾಯ ಪೂರ್ವಾಪರ ವಿಚಾರಣೆ ಮಾಡದೆ ಬೈಚಪ್ಪ ನಾಯಕ ಮಂತ್ರಿಗೆ ಒಂದು ಮಾತು ಹೇಳ್ತಾನೆ, ಕುಮಾರರಾಮನ ಬೆಳಕಿರೋದ್ರಲ್ಲಿ ಅವನ ರುಂಡ ನನಗೆ ತಂದು ಕೊಡ್ಬೇಕಂತೇಳಿ, ತಂದು ಕೊಡ್ರಿ ಅಂತೇಳಿ.
ಶಿರಚ್ಛೇದನ ಮಾಡಿ
ಅವಾಗ ಬೈಚಪ್ಪ ಅಂತ ಎಷ್ಟೇ ಹೇಳಿದ್ರು ಅವ್ರು ಕೇಳಲ್ಲ. ಕಂಪಿಲರಾಯ ಕೇಳೋ ಸ್ಥಿತಿಗೆ ಇರೋದಲ್ಲ. ಅವಾಗ ಕುಮಾರರಾಮ ಏನ್ ಮಾಡ್ತಾನೆ, ಏನ್ ಮಾಡ್ಬೇಕು ಇದಕ್ಕಂತಾನ. ಅವಾಗ ಬೈಚಪ್ಪ ನಾಯಕ ಏನ್ ಮಾಡ್ತಾನ, ಸೋದರ ಮಾವ ಚೆನ್ನಿಗರಾಮನಿಗೂ ಮತ್ತು Gandugali kumara ರಾಮನಿಗೂ ಸೋದರ ಮಾವ ಬೈಚಪ್ಪ ನಾಯಕ. ಆ ಬೈಚಪ್ಪ ನಾಯಕ ಏನ್ ಮಾಡ್ತಾನೆ, ಚೆನ್ನಿಗರಾಮನ ಹತ್ರ ಬರ್ತಾನ. ಈ ಪರಿಸ್ಥಿತಿ ಬಂದಿದೆ, ಹೆಂಗ್ ಮಾಡೋಣ, ಇದಕ್ಕೆ ಏನ್ ಮಾಡೋಣ ಅಂದಾಗ ಅವಾಗ ಚೆನ್ನಿಗರಾಮ ಏನ್ ಹೇಳ್ತಾನೆ, ಈ ನಾಡ ರಕ್ಷಣೆಗಾಗಿ, ಈ ಒಂದು ನಮ್ಮ ಸಂಸ್ಕೃತಿ ಪರಂಪರೆ ಒಂದು ಉಳಿವಿಗಾಗಿ ಅಣ್ಣ ನೀನ್ ಇರ್ಬೇಕು ಜೀವಂತವಾಗಿ, ನಿನ್ಗೋಸ್ಕರ ನಾವ್ ಏನ್ ಮಾಡ್ಬೇಕಂತ ತನ್ನ ಪ್ರಾಣವನ್ನು ಕೊಟ್ಟಂತ ಏಕೈಕ ವೀರ ಈ ಚೆನ್ನಿಗರಾಮ.
ಚೆನ್ನಿಗರಾಮ.
ಹಾಗಾಗಿ ಇವತ್ತು ಕುಮಾರರಾಮನಿಗೆ ನಾವು ಎಷ್ಟು ಮಹತ್ವ ಕೊಡ್ತೀವಿ, ಚೆನ್ನಿಗರಾಮನಿಗೂ ಈ ಪರಿಸರದಲ್ಲಿ ಅಷ್ಟೇ ಮಹತ್ವ ಕೊಡ್ತೀವಿ.
ಸರ್, ಇವಾಗ ಚೆನ್ನಿಗರಾಮ ಮತ್ತು ಕುಮಾರರಾಮನ ಅಣ್ಣನ ಸಲುವಾಗಿ ತಮ್ಮ ತನ್ನ ಶಿರಚ್ಛೇದನ ಮಾಡ್ಕೊಂಡ ಅಂತಂದ ನೀವ್ ಹೇಳ್ತೀರಿ. ಆದ್ರ ಇಬ್ರು ನೋಡಕ್ ಒಂದೇ ರೀತಿ ಆಗಿದ್ರ ಅವ್ರು.
ಹೌದು, ಇಬ್ರು ಸೇಮ್ ಇದ್ರು.
ಅವಳಿ ಜವಳಿ ಅಂತ ಆ ರೀತಿ ನೋಡಕ್ ಒಂದೇ ರೀತಿ.
ಇಲ್ಲ, ಕಂಪಿಲರಾಯನ ದಾಸಿಯ ಮಗ ಅಂತಾರೆ ಚೆನ್ನಿಗರಾಮನಿಗೆ. ಹಾಗಾಗಿ ಸೇಮ್ ಇದ್ರು ಇಬ್ರು. ಕಂಪಿಲ ಇದು Gandugali kumara rama ಮತ್ತು ಚೆನ್ನಿಗರಾಮ ರೂಪದಲ್ಲಿ ಬಹಳ ಸುಂದರವಂತರು ಇದ್ರು.
ಇಬ್ರು ಒಂದೇ ರೀತಿ ಇರೋ ಕಾರಣದಿಂದಾಗಿ
ಕುಮಾರರಾಮ ಯಾರು, ಚೆನ್ನಿಗರಾಮ ಯಾರು ಅಂತ ಗೊತ್ತಾರೆ. ಮತ್ತೆ ಈತಗ ಚೆನ್ನಿಗರಾಮ ಅನ್ನೋದಕ್ಕಿಂತ ಮೊದಲು ಹೋಲಿಕೆ ರಾಮ ಅಂತ ಇದ್ರು.
ಹೋಲಿಕೆ ರಾಮ.
ಕುಮಾರರಾಮ ಈತನ ನೋಡಿಂದ ಈತ ನನ್ನಷ್ಟೇ ಸುಂದರವಾಗಿದ್ದಾನೆ ಅಂತಂದೇಳಿ ಹಾಗಾಗಿ ಈ ಹೋಲಿಕೆ ರಾಮನಿಗೆ ಚೆನ್ನಿಗರಾಮ ಅಂತಂದೇ ಕರೀತಾನೆ. ಅವಾಗ ಈತ ಚೆನ್ನಿಗರಾಮ ಅಂತ ಪ್ರಸಿದ್ಧಿ ಆಗಿದೆ.